ಅಲ್ಯಾರೋ ವ್ಯಕ್ತಿಗಳು ಬೋರಲ್ಲಿ ನೀರು ಬರ್ತಾ ಇದೆ, ಪೇಪರ್ ಹಿಡಿತಾರೆ, ಹಿಡಿದು ಇಟ್ಟಿಗೆ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಇದೊಂದು ದೊಡ್ಡ pawada ಅಂತ ಆಂಧ್ರದಲ್ಲಿ ವೈರಲ್ ಆಗ್ಬಿಟ್ಟಿದೆ. <laughs> ನಗಬೇಕೋ ಅಳ್ಬೇಕೋ ಖುಷಿ ಪಡಬೇಕೋ ಗೊತ್ತಾಗಲ್ಲ. ಬನ್ನಿ ಹಂಗಾರೆ, ನಮ್ಮ ತೋಟದಲ್ಲೂ ಒಂದು ಬೋರ್ ಇದೆ, ಅದರಲ್ಲೂ ನೀರು ಬರುತ್ತೆ. ಹಾಗಾದ್ರೆ ಬೆಂಕಿ ಹತ್ಕೊಳ್ಳಿಕ್ಕೆ ಸಾಧ್ಯನಾ? ನಾನೇನೇನೋ ಹೇಳಿದ್ರೆ ಇವನು ರೀಲ್ ಬಿಡ್ತಾರೆ ಅಂತಾರೆ. ಬನ್ನಿ ಪ್ರಾಕ್ಟಿಕಲ್ ಆಗಿ ಮಾಡಿ ಲೋಕವಯ್ಯ, ಹೌದಲ್ಲ? ಪ್ರಕೃತಿಯಲ್ಲಿ ಅನೇಕ ವಿಸ್ಮಯಗಳು ನಡೀತವೆ, ಆದರೆ ತನ್ನ ಅಸ್ತಿತ್ವವನ್ನು ರೂಪಿಸಿಕೊಂಡೇ ಇದೆ. ನೋಡಿ, ಘನರೂಪದಲ್ಲಿದ್ದಂಥ ವಸ್ತುಗಳು ದ್ರವ ಅನಿಲ ರೂಪಕ್ಕೆ ಹೋಗ್ತವೆ, ಅನಿಲ ರೂಪದಿಂದ ದ್ರವ ಘನರೂಪಕ್ಕೆ ಬರುತ್ತೆ. ಇದು ಪ್ರಕೃತಿಯ ಸಹಜ ಕ್ರಿಯೆ. ಒಂದೊಂದು ಕಡೆ ಸಮುದ್ರದಲ್ಲಿ ಡೀಸೆಲ್ ಪೆಟ್ರೋಲ್ ಸಿಗುತ್ತೆ, ಅಲ್ಲೂ ಬೆಂಕಿ ಹತ್ಕೊಂಡು ಉರಿಯುತ್ತೆ. ಅದು ಪ್ರಕೃತಿಯ ಧರ್ಮ. ಹಾಗೆ ಅಲ್ಲೆಲ್ಲ ಒಂದು ಬಂಡೆ ಮೇಲೆ ನೀರು ಹಾಕಿದ್ರೆ ಬಿಸಿನೀರು ಆಗ್ಬಿಡುತ್ತೆ, ಅಥವಾ ಬಿಸಿನೀರು ಹಾಕಿದ್ರೆ ತಣ್ಣೀರಾಗತ್ತೆ. ಇದೆಲ್ಲವೂ ಕೂಡ ಆ ಪ್ರಕೃತಿಯ ಒಳಗಡೆ ನಿಗೂಢವಾಗಿರುವಂತಹ ವಿಜ್ಞಾನದ ತಂತ್ರನೂ ಇದೆ, ಪ್ರಕೃತಿಯ ವಿಸ್ಮಯನೂ ಕೂಡ ಇದೆ. ಅದನ್ನು ನಡ್ಕೊಂಡು ಹೋಗ್ತಾ ಇರತ್ತೆ. ಆದರೆ ಅದನ್ನೇ ಆಧಾರವಾಗಿಟ್ಕೊಂಡು ಕೆಲವು ವಿಕೃತ ಮನಸ್ಸುಗಳು ನೀರಲ್ಲಿ ಬೆಂಕಿ ಉರಿಯುತ್ತೆ, ಭೂಮಿ ಒಳಗಡೆಯಿಂದ ಬರುವ ನೀರು ಇದ್ದಕ್ಕಿದ್ದಂತೆ ಪೇಪರ್ ಹಾಕಿದ್ರೆ ಬೆಂಕಿ ಉರಿಯುತ್ತೆ, ಇದನ್ನ ಅವರು pawada ವಿಸ್ಮಯ ಅಂತ ಹೇಳ್ತಾರೆ. ಮನುಷ್ಯ ಮಾಡೋದು ಯಾವತ್ತೂ ಕೂಡ ವಿಸ್ಮಯಗಳಾಗ್ಲಿಕ್ಕೆ ಸಾಧ್ಯ ಆಗಲ್ಲ. ಅದರಿಂದ ಒಂದು ವಿಜ್ಞಾನ ಇದೆ, ವಸ್ತುಗಳ ಸಂಯೋಗ ಇದೆ, ರಾಸಾಯನಿಕ ಕ್ರಿಯೆಗಳ ವ್ಯತ್ಯಾಸ ಇದೆ. ಇದೆಲ್ಲವೂ ಕೂಡ ನಾವು ಅರಿಬೇಕಾಗತ್ತೆ. ಇವತ್ತು ಕೋತಿ ಕೈಲಿ ಗುರುಗಂಜಿ ಕೊಟ್ಟಂಗಾಗೈತಿ ಮೊಬೈಲ್ಗಳು ಕೊಟ್ಬಿಟ್ಟು. ಇನ್ನೂ AI ಕಂಪ್ಲೀಟಾಗಿ ಬಂದ್ಬಿಟ್ರೆ ಮನುಷ್ಯ ಬೆತ್ತಲೆಯ ಪ್ರಪಂಚದಲ್ಲಿ ಬದುಕಬೇಕಾಗತ್ತೆ. ಅದು ಬಹಳ ದೂರವಿಲ್ಲ. ಬನ್ನಿ ಹಂಗಾರೆ, ಆ ಬೋರಲ್ಲಿ ಬರುವ ನೀರು ಪೇಪರ್ ಇಟ್ಟರೆ ಬೆಂಕಿ ಹತ್ಕೊಳುತ್ತಾ?
ಬನ್ನಿ ಹಂಗಾರೆ, ನಮ್ಮ ತೋಟದಲ್ಲೂ ಒಂದು ಬೋರ್ ಇದೆ, ಅದರಲ್ಲೂ ನೀರು ಬರುತ್ತೆ. ಹಾಗಾದರೆ ಬೆಂಕಿ ಹತ್ಕೊಳ್ಳಿಕ್ಕೆ ಸಾಧ್ಯನಾ? ನಾನೇನೇನೋ ಹೇಳಿದ್ರೆ ಇವನು ರೀಲ್ ಬಿಡ್ತಾರೆ ಅಂತಾರೆ. ಬನ್ನಿ ಪ್ರಾಕ್ಟಿಕಲ್ಲಾಗಿ ಮಾಡಿ ನೋಡೋಣ. ನೋಡಿ, ಈ ಬೋರ್ ಹತ್ರ ಬಂದಿದ್ದೀವಿ. ಬೋರ್ ಆನ್ ಮಾಡಿದೆ, ನೀರು ಕೂಡ ಆನ್ ಮಾಡ್ತಾ ಇದ್ದೀನಿ. ತುಂಬ ನೀರು ಬರ್ತಾ ಇದೆ. ಪೇಪರ್ ತಗೋತಾ ಇದ್ದೀನಿ ನೋಡಿ, ನಮ್ಮ ಹುಡುಗ ಕೊಡ್ತಾ ಇದ್ದಾನೆ. ಇದು ಪೇಪರ್ ತಗೊಂಡಿದ್ದೀನಿ. ಪೇಪರ್ ತಗೊಂಡು ನಿಮ್ಮ ಮುಂದೆ ನಲ್ಲಿ ನೀರು ಆನ್ ಮಾಡಿದ್ದೀನಿ. ಹಾಂ, ಬರುತ್ತೆ ನೋಡಿ, ಬೆಸ್ಟ್. <laughs> ಎಷ್ಟು ಚೆನ್ನಾಗಿ ಉರಿತಾ ಇತ್ತು ಅಲ್ಲ. ನಾನಿಲ್ಲಿ ಸಣ್ಣಗೆ ಮಾಡಿದ್ದೀನಿ, ಯಾಕೆಂದರೆ ಇದನ್ನು ಜಾಸ್ತಿ ನಾವು ಇದನ್ನು ಬಳಸಬಾರ್ದು. ಇಲ್ಲಿ ಹಿಂಗೆ ಹಾಕಿ ನಾನು ಇಲ್ಲಿಡ್ತೀನಿ ನೋಡಿ, ಇಷ್ಟೇ. ಆ ಸೌದೆ ತಗೊಳಪ್ಪ, ಇಲ್ಲಿ ಒಣಗಿರೋದು ತಂಬ, ಒಣಗಿರೋದು ಆ ಹುಲ್ಲು ಕೊಡು. ಇಲ್ಲಿ ಇಟ್ಟಿದ್ದೀನಿ ಹುಲ್ಲು ಅಷ್ಟೇ. ಇದ್ರ ಮೇಲೆ ಹಾಕು. ಎಸ್, ಅದ್ರ ಮೇಲೆ ಅದು ಹಾಕು. ನೀರು ನಾನು ಚಿಮುಕಿಸ್ತೀನಿ. ಎಲ್ಲಿ ನೋಡಿ, ಇಲ್ಲಿ ನೀರು ಚಿಮುಕಿಸ್ತೀನಿ, ಹಾಕ್ತಾ ಇದ್ದೀನಿ. ಇನ್ನೊಂಚೂರು ತಗೋ, ಸುಮ್ಮನೆ ಚುಮುಕ್ಸು ಅಲ್ಲಿ.
ಸಾಕು ಸಾಕಷ್ಟು. ನೋಡಿ, ಈಗ ಹತ್ಕೊಂಡು ಉರಿಯುತ್ತೆ. ಬೆಂಕಿ ಬಂತು, ಇಲ್ಲ ಉರಿಯುತ್ತೆ, ಬರುತ್ತೆ ಬರುತ್ತೆ, ಹಂಗೆ ಇಟ್ಕೊ, ಬರುತ್ತೆ. ಹತ್ಕೊಳ್ಳಿ. ಈಗ ನೋಡಿ, ನಾನು ಒಂದಿಷ್ಟು ಸೋಡಿಯಂ ಮೆಟಲ್ಗೆ ಕೆಳಗಡೆ ಹಾಕಿದ್ದೆ, ಅದ್ರ ಮೇಲೆ ಒಂಚೂರು ನೀರು ಹಾಕಿದ್ದೀನಿ ಅಷ್ಟೇ, ಬೆಂಕಿ ಹರ್ಕೊಂಡು ಉರಿತಿದೆ. ನಾವೇನೂ ಮಾಡಿಲ್ಲ. ಕೆಳಗಡೆ ಗೊತ್ತಿಲ್ಲದ ರೀತಿಯಲ್ಲಿ ಒಂಚೂರು ಸೋಡಿಯಂ ಮೆಟಲ್ ಇಟ್ಟಿದ್ದೆ, ಅದಕ್ಕೊಂಚೂರು ನೀರು ಚಿಮುಕಿಸ್ದೆ, ಬೆಂಕಿ ಹತ್ಕೊಂಡು ಉರೀತು. ಇನ್ನೂ ಉರಿಯುತ್ತೆ, ಇನ್ನೂ ಸಾಕಷ್ಟು ಇದೆ. ಇಲ್ಲೂ ಹೊಗೆ ಬರ್ತಾ ಇದೆ. ಹಸಿ ಹುಲ್ಲು ಕೂಡ ಬೆಂಕಿಗೆ ಸುಟ್ಟೋಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಇದೆ. ಬೋರ್ ನೀರಿಗೆ ಪೇಪರ್ ಇಟ್ಟಾಗ ಬೆಂಕಿ ಹೇಗೆ ಹತ್ಕೊಳ್ತು ಅಂತ ನೋಡಿದ್ವಿ. ಅದು ಇಡೀ ಆಂಧ್ರದಲ್ಲೇ ವೈರಲ್ ಆಯಿತು. ಈಗ ನೋಡಿ, ಅದರ ಹಿಂದೆ ಒಂದು ವಿಜ್ಞಾನ ಇದೆ. ಅವರು ಅಮರ್ ಫಾಸ್ಫರಸ್ ಬಳಸಿದ್ರು ಅಥವಾ ಪೊಟ್ಯಾಸಿಯಂ ಬಳಸಿದರು. ನೋಡಿ, ನಾನು ಈಗ ಪೊಟ್ಯಾಸಿಯಂ ಅಥವಾ ಸೋಡಿಯಂ ಯಾವ್ದಾದ್ರು ಒಂದು ತೊಗೊಳ್ಳೋಣ. ಈಗ ನಾನು ಸೋಡಿಯಂ ಮೆಟಲ್ ತೊಗೊಂಡಿದ್ದೀನಿ, ಅವರು ಪೊಟ್ಯಾಸಿಯಂ ಮೆಟಲ್ ತೊಗೊಂಡಿದ್ದಾರೆ. ಆ ಮೆಟಲ್ನ ಚೆನ್ನಾಗಿ ಜಜ್ಬಿಟ್ಟು ಈ ಪೇಪರ್ ಮೇಲೆ ಸಣ್ಣ ಸಣ್ಣ ಚೂರುಗಳು ಹಾಕ್ಬಿಟ್ರೆ ಹರಿತಾ ಇರ್ತಕ್ಕಂಥ ನೀರಿಗೆ ಅಥವಾ ಯಾವುದೇ ನೀರಿಗೆ ಹಾಕಿದರೆ ತನ್ನಷ್ಟಕ್ಕೆ ತನ್ನೇ ಸೋಡಿಯಂ ಹೈಡ್ರಾಕ್ಸೈಡ್ ಆಗಿ ಹತ್ಕೊಂಡು ಉರಿಯುತ್ತೆ ಅಷ್ಟೇ. ಇದು ವಿಜ್ಞಾನದ ತಂತ್ರಗಳನ್ನು ಬಳಸ್ಕೊಂಡು ನಾನು pawada ಮಾಡ್ತೀನಿ, ವಿಸ್ಮಯ ಮಾಡ್ತೀನಿ ಅಂತ ಹೇಳುವಂತಹ ವಿಕೃತ ಮನಸ್ಸುಗಳು ಇವೆ. ಅದನ್ನು ನಂಬರು ಕೂಡ ನಾವಿದ್ದೇವೆ. ನೀರು ಯಾವತ್ತೂ ಕೂಡ ತನ್ನ ಅಸ್ತಿತ್ವ ಉಳಿಸ್ಕೊಂಡೇ ಇದೆ, ಉಳಿಸ್ಕೊಳ್ಳುತ್ತೆ. ಅಂದರೆ ಉರಿಯುವ ಬೆಂಕಿಗೆ ನೀರು ಹಾಕಿದರೆ ಆರೋಗುತ್ತೆ. ಆದರೆ ಅದೇ ನೀರನ್ನು ನಾವು H2O ಅಂತೀವಿ. H ಅಂದರೆ ಹೈಡ್ರೋಜನ್ ಅಂತ, ಅಂದರೆ ವಸ್ತುಗಳು ಉರಿಲಿಕ್ಕೆ ಸಹಾಯ ಮಾಡುತ್ತೆ. H ಅಂದರೆ ನೀರಿನ ಸಂಕೇತ H2O, H ಅಂದರೆ ಹೈಡ್ರೋಜನ್. ಅದರ ಕ್ಯಾರೆಕ್ಟರ್ ಏನು? ತಾನೇ ಹತ್ಕೊಂಡು ಉರಿಯುತ್ತೆ. O ಅಂದರೆ ಆಕ್ಸಿಜನ್, ವಸ್ತು ಉರಿಲಿಕ್ಕೆ ಸಹಾಯ ಮಾಡುತ್ತೆ. ನೋಡಿ, ನೀರಲ್ಲಿ ಎಷ್ಟು ವಿಸ್ಮಯ ಇದೆ ವಿಜ್ಞಾನ. H2O, H ಅಂದರೆ ಹೈಡ್ರೋಜನ್, ತಾನೇ ಹತ್ಕೊಂಡು ಉರಿಯುತ್ತೆ, ದಹ್ಯ ವಸ್ತು, ಎರಡು ಪ್ರಮಾಣ ಇದೆ. O ಅಂದರೆ ಆಕ್ಸಿಜನ್, ವಸ್ತು ಉರಿಲಿಕ್ಕೆ ಸಹಾಯ ಮಾಡುತ್ತೆ, ಅದು ಕೂಡ ನೀರಲ್ಲಿದೆ. ಇವೆರಡೂ ಬೇಸಿಕ್ ಎಲಿಮೆಂಟ್ಗಳು. ಕಾಂಪೌಂಡ್ ಆದಾಗ ತನ್ನ ಹಿಂದಿನ ಕ್ಯಾರೆಕ್ಟರ್ ಕಳ್ಕೊಂಡು ಹೊಸ ಕ್ಯಾರೆಕ್ಟರ್ ಬರುತ್ತೆ. ಅದಕ್ಕೆ ಆ ನೀರಿಗೆ ಹೊಸ ಕ್ಯಾರೆಕ್ಟರ್ ಏನಂದರೆ, ಉರಿಯುವ ಬೆಂಕಿಯ ಮೇಲೆ ನೀರನ್ನು ಹಾಕಿದರೆ ನಂದಿಸುತ್ತೆ, ಇದು ಸತ್ಯ. ಆದರೆ ಉರಿಯುವ ನೀರಿಗೆ ಅಥವಾ ಬೋರ್ವೆಲ್ ನೀರಿಗೆ ನಾವು ಪೇಪರ್ ಹಿಡಿದ್ರೆ ಬೆಂಕಿ ಹತ್ಕೊಳ್ಳುತ್ತೆ ಅನ್ನೋದು ಸುಳ್ಳು. ಅದರ ವಸ್ತುಗಳನ್ನ ಬಳಸ್ಕೊಂಡು ಹಿಂಗೆ ಮಾಡಿದ್ದಾರೆ. ಅವರು ಅಮರ್ ಫಾಸ್ಫರಸ್ನ ಪೇಪರ್ಗೆ ಹಾಕ್ಕೊಂಡಿರ್ತಾರೆ, ಅಥವಾ ಪೊಟ್ಯಾಸಿಯಂ ಮೆಟಲ್ನ ಅಥವಾ ಸೋಡಿಯಂ ಮೆಟಲ್ನ ಪೇಪರ್ಗೆ ಹಾಕ್ಕೊಂಡಿರ್ತಾರೆ. ಆ ಪೇಪರ್ಗೆ ಹಾಕ್ಕೊಂಡಿದ್ದಾಗ ನೀರಿಗೆ ಹೋಗಿದ್ರೆ ಅದು ಹತ್ಕೊಂಡು ಉರಿಯುತ್ತೆ. ಇದು ಸಹಜ ಕ್ರಿಯೆ, ಇದು ವಿಜ್ಞಾನದ ಪ್ರಕ್ರಿಯೆ. ಇದು ಯಾವುದನ್ನು ನಂಬಬೇಡಿ. ಇಂತಹ ಘಟನೆಗಳು ನಿಮ್ಮ ಸುತ್ತಮುತ್ತ ಇದ್ದಾಗ ನಮಗೆ ಕಳಿಸಿ, ಆ ವಿಡಿಯೋನ ಕಳಿಸಿ, ನಾವು ಅದರಿಂದ ಇರೋಂಥ ವಿಜ್ಞಾನ ಸತ್ಯವನ್ನು ನಿಮ್ಮ ಮುಂದೆ ಹೇಳ್ತೇವೆ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.